ನಾನು ನನಗೆಲ್ಲ ನನಗೆ ಪರಿವರ್ತನೆ ಆಗುತ್ತೆ. ನನಗೆ ಬಿಸ್ನೆಸ್ಸಲ್ಲಿ ಒಬ್ಬರು ಎಲ್ಲದರಲ್ಲೂ ಕೋಚಿಂಗಲ್ಲಿ ಅದರಲ್ಲಿ ಕೋಚ್ ಇದ್ದೇ ಇರ್ತಾರೆ. ಬಿಸ್ನೆಸ್ಸಲ್ಲಿ ಯಾರೂ ಕೋಚ್ ಇಲ್ಲಲ್ಲ, ಯಾರೂ ಹೇಳ್ಕೊಡೋಕ್ಕಾಗಲ್ಲ, ಯಾರ ಹತ್ರ ಹೋಗಿ ಕೇಳೋದು ಅಂತ. ಸೊ ನನಗೆ ಯಾರ ಹತ್ರ ಕೇಳಬೇಕಂತಲೂ ಏನೂ ಅರ್ಥ ಆಗೋದಿಲ್ಲ. ಕೊನೆಗೂ ನಮ್ಗೆ ಆಪ್ಷನ್ ಇದ್ದಿದ್ದು ಒಂದೇ, ಗೂಗಲಲ್ಲಿ ಸರ್ಚ್ ಮಾಡಿ. ಸರ್ಚ್ ಮಾಡಿದ ತಕ್ಷಣ ಸುಮಾರು ನೋಡ್ತೀನಿ, ನೋಡಿದ್ರೆ ಯಾವುದು ನನಗೆ ಯಾವುದೂ ತಲೆಗೆ ಹೋಗೋದಿಲ್ಲ. ಬೇರೆ ಹಿಂದಿಲಿ, ಇಂಗ್ಲೀಷಲ್ಲಿ ಎಲ್ಲ ಭಾಷೆಯಲ್ಲಿ ನೋಡ್ತೀನಿ, ಯಾರಿಗೂ ಅರ್ಥ ಆಗೋದಿಲ್ಲ. ಕೊನೆಗೂ ಒಂದು ಸಲ ನಿಮ್ಮದು ಅಡ್ವರ್ಟೈಸ್ಮೆಂಟ್ ನಾನು ಫೇಸ್ಬುಕ್ಕಲ್ಲೂ, ಏನಿದು ಟೆನ್ ಇಯರ್ಸಿಂದ ಬಿಸ್ನೆಸ್ಸಲ್ಲಿ ಇದ್ದೀನಿ, ಏನೂ ಮಾಡಲಿಲ್ಲ, ನೀವು ಒಂದು ಟೆನ್ ಹತ್ತು ವರ್ಷದಿಂದ ನೀವು ಮಾಡೋಕ್ಕಾಗ್ಲಾರ್ದು ಒಂದು ವರ್ಷದಲ್ಲಿ ಮಾಡ್ಬೋದು, ಅದು ಹೇಗೆ ನನಗೆ ಒಂದು ಶಾಕ್ ಆಗುತ್ತೆ, ನಿಜವಾಗ್ಲೂ ಮಾಡ್ಬೋದಾ ಅಂತ. ಇಲ್ಲ, ನಿಮ್ಮದೊಂದು ನಾಲ್ಕೈದು ಪಾಯಿಂಟ್ನ ನಾನು ತುಂಬ ಕ್ಯಾಪ್ಚರ್ ಮಾಡ್ತೀನಿ. ಸೊ ಕ್ಲಾಸ್ ಅಟೆಂಡ್ ಮಾಡ್ತಾ ಮಾಡ್ತಾ ಹೇಳ್ತೀರಾ, ಬಿ ಟಿ ಎಗೆ ನೀವು ಮೆಂಬರ್ ಆಗಬೇಕಾದ್ರೆ, ಸೊ ಇದನ್ನೆಲ್ಲ ಸಕ್ಸಸ್ ಆಗಬೇಕಾದ್ರೆ ಖಂಡಿತ ಆಗ್ತೀರಾ. ನಾನು ಅವತ್ತಲ್ಲೇ ಡಿಸೈಡ್ ಮಾಡ್ತೀನಿ, ಇಲ್ಲ ನಾನು ಬಿ ಟಿ ಎಗೆ ಮೆಂಬರ್ ಆಗಲೇಬೇಕು, ಏನಾದರೂ ಮಾಡಿ. ಇಮಿಡಿಯೇಟಾಗಿ ನಾನು ಬಿ ಟಿ ಎಗೆ ಮೆಂಬರ್ ಆಗಿಬಿಡ್ತೀನಿ ಸೇಮ್ ಡೇನೆ. ಅವಾಗ ನನಗೊಂದು ಬಿ ಟಿ ಎಗೆ ಮೆಂಬರ್ ಆದ ತಕ್ಷಣ ನಿಜವಾಗ್ಲೂ ಇವ್ರು ಸಪೋರ್ಟ್ ಮಾಡ್ತಾರಾ ಅಂದ್ಬಿಟ್ಟು ಜಸ್ಟ್ ಒಂದು ಟೆಸ್ಟ್ ಮಾಡೋಣ ಅಂದ್ಬಿಟ್ಟು ಸರ್ ಒಂದು ವಾಯ್ಸ್ ಮೆಸೇಜ್ ಹಾಕ್ತೀನಿ. ಯಾಕಂದರೆ ಅವತ್ತು ನಾನು ನೋಡಿದಾಗೆ ಒಂದು three hundred three fifty members class attend ಮಾಡಿರ್ತಾರೆ. So business classes seminar attend three fifty ನನಗೆ ಏನಾದರೂ ಇವ್ರು ಏನಾದ್ರು ನಿಜವಾಗ್ಲೂ ನನಗೆ ಕೋಚ್ ಆಗಿದ್ರೆ ಮಾಸ್ಟರ್ ಆಗ್ತಾರೆ, ನಾನು ರಿಪ್ಲೈ ಮಾಡ್ತಾರೆ ಅಂತ ಒಂದು ಗೆಸ್ ಮಾಡಿ ಮೆಸೇಜ್ ಮಾಡ್ತೀನಿ. ಅಷ್ಟು ಜನ ನಾನು ನಾನು ಗೆಸ್ಸೇ ಮಾಡಲ್ಲ, ಯಾಕಂದರೆ ಮೆಸೇಜ್ ಮಾಡೋಕೆ ಯಾರೂ ರಿಪ್ಲೈ ಮಾಡೋದಿಲ್ಲ ಅನ್ಕೊತೀನಿ. But Satya sir voice message reply ಮಾಡ್ತಾರೆ, ನಾನು ವಾಯ್ಸ್ ಹಾಕಿದ ತಕ್ಷಣ ಅವ್ರು ರಿಪ್ಲೈ ಮಾಡ್ತಾರೆ, ಖಂಡಿತ welcome, ನಿಮ್ಗೆ ಏನು ಬೇಕೋ ಎಲ್ಲ ರೀತಿ ಸಪೋರ್ಟ್ ಮಾಡ್ತೀನಿ, ಬಿಸ್ನೆಸ್ ಬೆಳೀರಿ ಅಂತ. ಆ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಮಾತ್ರ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ನೋಡ್ತಾ ನೋಡ್ತಾ ನನಗೆ ನಾನೇ ಪರಿವರ್ತನೆ ಆಗ್ತೀನಿ, ಓ ಜೀವನದಲ್ಲಿ ಸಕ್ಸಸ್ ಆಗಲೇಬೇಕು ಅಂತ. ಸೊ ಅವಾಗ ನಾನು ಆ್ಯಕ್ಚುಲಿ ನವಂಬರಲ್ಲಿ, ಲಾಸ್ಟ್ ನವಂಬರಲ್ಲಿ ನಾನು ಡಿಸೆಂಬರಲ್ಲಿ ಕ್ಲಾಸ್ ಅಟೆಂಡ್ ಮಾಡ್ತೀನಿ, ಜನವ ಜನವರಿಲಿ ಬಿ ಟಿ ಎ ಮೆಂಬರ್ ಆಗಿರ್ತೇನೆ. ವಿತಿನ್ ಆ್ಯಕ್ಚುಲಿ ಆ ಮೂಮೆಂಟಲ್ಲಿ ನನಗೆ ಸೆಲ್ಫ್ ಕಾನ್ಫಿಡೆನ್ಸ್ ನನಗೆ ಬಂದ್ಬಿಡುತ್ತೆ. ಓ ನಾನು ಯಾಕಂದರೆ ಇಷ್ಟು ವರ್ಷ ನಾನು ಸ್ಯಾಟಿಸ್ಫ್ಯಾಕ್ಷನ್ ಆಗಿರೋಲ್ಲ, ಕೋಚ್ ಹುಡುಕ್ತಾ ಇದ್ದೆ, ಎಲ್ಲ ಸಿಕ್ಕಿದ್ರು, ಇನ್ಮೇಲೆ ಎಲ್ಲ ನನಗೆ ಇರಬೇಕಾದ್ರೆ ನಾನು ಯಾಕೆ ಸಕ್ಸಸ್ ಸಕ್ಸಸ್ ಆಗಲೇಬಾರ್ದು, ಆಗಲೇಬೇಕು, ಏನಾದರೂ ಸಾಧನೆ ಮಾಡಲೇಬೇಕು ಅಂತ ತುಂಬ ಬ್ಯೂಟಿ ಚಾಲೆಂಜ್ ತೊಗೊತೀನಿ ಸರ್. ಸೊ ಅವಾಗ ನಾನು ಡಿಸೈಡ್ ಮಾಡಿ ಬೆಳಗ್ಗೆ ಎದ್ದ ತಕ್ಷಣ ನಾನು ಬೆಳಗ್ಗೆ ಪ್ಲಾನ್, ಸೊ ನಮ್ಮ ಮ್ಯಾನೇಜರ್ ಏನು ಕೆಲಸ ಮಾಡಬೇಕು, ಅಕೌಂಟ್ಸ್ ಅವ್ರು ಏನು ಮಾಡಬೇಕು, ಮಾರ್ಕೆಟಿಂಗ್ ಅವ್ರು ಏನು ಮಾಡಬೇಕು, ಸೇಲ್ಸ್ ಅವ್ರು ಎಲ್ಲಿ ಹೋಗ್ಬೇಕು, ಯಾವ ಟೀಮ್ ಎಲ್ಲಿ ಹೋಗಬೇಕು, ಯಾವ ಟೈಮಿಂದ ಈ ಕೆಲಸ ಆಗ್ಬಿಟ್ಮೇಲೆ ನೆಕ್ಸ್ಟ್ ಕೆಲಸ, ಒಂದು ವಾರದ್ದು ಪ್ಲಾನ್ ಪಕ್ಕ ರೆಡಿ ಆಗ್ಬಿಡುತ್ತೆ. ನನಗೆ ನಾನು ಅನಿಸುತ್ತೆ, ನಾನು ಫ್ರೀಡಮ್ ಆದ್ಮೇಲೆ ಇಷ್ಟೊಂದೆಲ್ಲ ಟೈಮ್ ಇತ್ತಲ್ಲ ನಾನು ಯಾಕಿಲ್ಲ ಅಂತ. ಅವಾಗ ಜಾಸ್ತಿ ಆರ್ಡರ್ಸ್ ತಗೊಳುತ್ತೆ.
ಸೂಪರ್.
ಸೊ ಜಾಸ್ತಿ ಆರ್ಡರ್ ತಗೊಂತ ತಗೊಂತ ಏನಾಗುತ್ತೆ sir, just five lakhs rupees business ಮಾಡ್ತಾ ಇರ್ತೀನಿ. ಮಾಡ್ತಾ ಮಾಡ್ತಾ ನನಗೆ ನಾನು ಅನಿಸುತ್ತೆ, ನಾನು ಫೈವ್ ಲ್ಯಾಕ್ಸ್ ಏನಿಲ್ಲ, ಆಮೇಲೆ ಇದಕ್ಕಿಂತ ಸರ್ ಟೆನ್ ಆಗುತ್ತೆ, ಫಿಫ್ಟೀನ್ ಆಗುತ್ತೆ, ತರ್ಟಿ ಲ್ಯಾಕ್ಸ್ ರುಪೀಸ್ ಆಗುತ್ತೆ. ಇಮ್ಯಾಜಿನ್, ನನಗೆ ನಾನೇ ಬೇಕಾಗಲ್ಲ, ಓ ಮೂವತ್ತು ಲಕ್ಷ ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ ನಾನು ಮಂತ್ಲಿ.
ಅಂದರೆ ನೀವು ಸಿಸ್ಟಮ್ ಇಂಪ್ಲಿಮೆಂಟ್ ಮಾಡಿದ್ರೆ ಸಕ್ಸಸ್ ತಾನಾಗಿ ಬಂತು.
ಹೌದು ಸರ್.
ಕಂಗ್ರ್ಯಾಚುಲೇಷನ್.